ದರಿದ್ರ ನನ್ನ ಮಗ ಅಂಗಡಿ ಇಟ್ಟಾನ, ತಿಂಗಳಾದ್ರ ಪಗಾರ ಕೊಡ್ರಿ ಅಂತ ಹೇಳಿದ್ರ ಯಾ ನಿನಗ್ಯಾಕೋ ಕಿರಾಣಿ ಅಂಗಡಿಯಾಗಿನ ಸಕ್ರಿ ಒಯ್ತಿ, ಬ್ಯಾಳಿ ಒಯ್ತಿ, ಬೆಲ್ಲ ಒಯ್ತಿ, ಹುಡುಗರಿಗೆ ತಿನ್ನಾಕತ್ ಹೇಳಿ ಎಲ್ಲಾ ಸಂತಿ ಒಯ್ತಿ, ನಿನಗ್ಯಾಕೆ ಕೊಡ್ಬೇಕು ಅಂತಾನ. ಏನೋ ಹಾಕಾಗ್ವಲ್ದಕ್ಕ ಮನಿ ಸಂತಿರ ನಡ್ದೈತಿ, ತೆರದ್ರ ಆಯ್ತು. ಇದಕ್ ಗಿರಿಸರೆ ಹಾಕ್ಯಾನಿಲ್ಲ ಅತನ್ನ ಏರ್ಸಕೊಂತ ಬರ್ರತ್ ಸಪ್ಪಳಕತಿ. ಸಾವ್ಕಾರ್ತರೆ ಏ ಈ ದಿವಸ ಐದು ಸಾವಿರ ರೂಪಾಯಿ ಆಗಿರ್ಬೇಕ ಯಾವಾರ ಅಂತ ಹೇಳ್ತಾಳೆ. ಇಲ್ಲಿ ನೋಡಿದ್ರ ಒಂದ್ ನನಸುದೇ ಹಾರಾಡುವಲ್ಲು. ಏನಾರ ಯಾಕೋ ಆಗೋದಪ್ಪ ರಾಘವೇಂದ್ರ ಒಳಗೆ ರೇಖೆ ಬರಂಗ ಮಾಡಿ ಇವತ್ತು.
ಈ ಗೌಡ ಸಂತೆ ಆಗೈತೆ ಅಂತೇಳಿ ಗೊತ್ತಾಗಂಗೇ ಇಲ್ಲ. ಸಂತಿನ ತಂದ್ ಹಾಕಂಗಿಲ್ಲ ಮನೆಗೆ. ಇವತ್ತೇನಾರ ಯಾಕಾಗ್ಲಿ ಅಂಗಡಿಗೆ ಹೋಗೋದೈತಿ, ಸಂತಿ ತರೋದೈತಿ. ನಿಮ್ಮ ಮಾಲಕ್ಕಿಲ್ವಾ?
ನಿನಗ ಮಾಲಕ್ ಬೇಕು ಅಥವಾ ಕಿರಾಣಿ ಸಂತಿ ಬೇಕು?
ನಾ ಕೇಳಿದಷ್ಟಕ್ಕ ಉತ್ತರ ಕೊಡು.
ನನ್ನ ಮಾಲಕ್ ಇಟ್ಕೊಂಡಾನ, ನೀ ಇಟ್ಕೊಂಡಿಲ್ಲ. ನಿನಗೇನ್ ಬೇಕ ಅದನ್ನ ಹೇಳ.
ನನಗ ಈಗ ಎರಡು ಕಿಲೋ ಗೋಧಿ, ಎರಡು ಕಿಲೋ ಅಕ್ಕಿ, ಎರಡು ಕಿಲೋ ಸಕ್ಕರೆ, ಎರಡು ಕಿಲೋ ಬೆಲ್ಲ, ಎರಡು ಕಿಲೋ ಬ್ಯಾಳಿ, ಎರಡು ಕಿಲೋ ರವಾ ಇದೆಲ್ಲ ಬೇಕು. ಇದನ್ನೆಲ್ಲಾನು ಪ್ಯಾಕ್ ಮಾಡ್ಬೇಕು.
ಬಂದ ತಕ್ಷಣ ಇಷ್ಟು ಕಿರಾಣಿ ಸಂತಿ ಬೇಕೆಂದಿದ್ರ ಇಟ್ಟೋತ್ರ ಪ್ಯಾಕ್ ಮಾಡಿ ಕೈಯಾಗ ಕೊಡ್ತಿದ್ದೀನಿ. ಮಾಲಕ್ ಬೇಕು, ಯಜಮಾನ ಬೇಕು.
ಹ್ಮ್ ಮಾಲಕನಕಿಂತ ಇವಂದ ಪದವಿ ಹೆಚ್ಚಾಗೈತಿ. ಹೇಳಿದಕ್ಕ ತೂಕ ಮಾಡಿ ಕೊಡೋದ್ ಬಿಟ್ಟು ನೂರ ಎಂಟು ಚೌಕಾಶಿ ಕೇಳಾಕತ್ತಾನ.
ಹ್ಮ್ ತಗೋರಿ, ಹೇಳ್ದಂಗೆ ಎಲ್ಲ ತೂಕ ಮಾಡಿ ಇಟ್ಟೀನಿ. ಹ್ಮ್
ಹ್ಮ್ ಆತ, ನಾ ಬರ್ತೇನೆ.
ಓ ಅಕ್ಕರ, ಓ ಅಕ್ಕ, ರೊಕ್ಕ ಆ
ರೊಕ್ಕ ನನ್ನೇನ್ ಕೇಳ್ತಿ, ನಿಮ್ ಮಾಲಕನ್ ಕೇಳ, ಕೊಡ್ತಾನ.
ಸಂತಿ ನೀ ಓದಿ, ನಮ್ಮ ಮಾಲಕ್ ಓದಿಲ್ಲ. ರೊಕ್ಕ ಕೊಡಿಲ್ಲ ಮೊದಲು. ಎರಡು ಕಿಲೋ ಗೋಧಿ, ಎರಡು ಕಿಲೋ ಬ್ಯಾಳಿ, ಎರಡು ಕಿಲೋ ಬೆಲ್ಲ, ಎರಡು ಕಿಲೋ ಎಣ್ಣೆ, ಆ ರೊಕ್ಕತ್ತ
ಏಯ್, ನನ್ನ ಯಾರಂತ ತಿಳ್ಕೊಂಡಿನಿ? ನಿಮ್ ಮಾಲಕನ ನನ್ನ ಹೆಸರು ಕೇಳಿದ್ರೆ ಗಡ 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 ನಡುಕ್ತಾನ. ಅಂತದ್ರಾಗ ನನ್ನ ನೀನ್ ಏಕೋಚನಲ್ಲಿ ರೊಕ್ಕ ಕೊಡು ಅಂತ ಕೇಳ್ತೀಯಲ್ಲ?
ಓ ಅಕ್ಕ, ನಮ್ಮ ಮಾಲಕ ನಿನ್ ಹೆಸರು ಕೇಳಿದ್ರ ನಡುಗ್ತಿರ್ಬೇಕ, ಆದ್ರ ನನ್ನ ಇಟ್ಕೊಂಡನ. ತಿಂಗಳಾದ್ರ ನನಗ್ ಪಗಾರ ಕೊಡಂಗಿಲ್ಲ, ರೊಕ್ಕ ಕೊಡ ಮೊದಲ.
ಹಾ, ಮಾಲಕ್ಕ ನೀನ್ ಇಟ್ಕೊಂಡಾನ? ಏಯ್, ನಿನ್ನೇನ್ ಇಟ್ಕೋತಾನವ, ನನ್ನ ಇಟ್ಕೊಂಡಾನ.
ನಮ್ಮ ಮಾಲಕ್ ನಿನ್ನ ಇಟ್ಕೊಂಡನ. ಏ ಯಮ್ಮ, ಮನ್ಯಾಗ ಅನ್ನಪೂರ್ಣೇಶ್ವರಿ ಅಂತ ಹೆಂಡತಿನ ಇಟ್ಕೊಂಡು ನಿನ್ನ ಇಟ್ಕೊಂಡನ. ನೀ ಇಟ್ಕೊಂಡಕ್ಕೆ ಇರ್ಬೇಕ, ಕಟ್ಕೊಂಡಕ್ಕೆಲ್ಲ. ಮೊದಲ್ ನನ್ ಸಂತಿ ಕೊಡ್ತೀಯೋ ರೊಕ್ಕ ಕೊಡ್ತೀಯೋ?
ಏ
ರೊಕ್ಕ ಕೊಡ್ರಿ.
ಅಕ್ಕಿ ಜೋಡಿ ಯಾಕೆ ಜಗಳ ತಗದಿ?
ನೋಡ್ರ, ತಿಂಗಳಿಗೆ ಆಗೋಟ ಸಂತಿ ತಗೊಂಡಾಳ, ರೊಕ್ಕ ಕೇಳಂತ್ಲೆ ನಿಮ್ ಹೆಸರು ಹೇಳಿ ಚೀಲ ತಗೊಂಡ್ ಹೊಂಟಾಳ. ಕೊಡ್ರಿ ಸಂತಿ.
ಏಯ್ ಗೌಡ, ಎಂತ ಇಟ್ಕೊಂಡಿ ಅಂಗಡಿಯಾಗ? ನಿನ್ ಹೆಸರು ಏನ ಸಂತಿ ಹೋದ್ರು ನನ್ಗ್ ರೊಕ್ಕ ಕೊಡತಾನ ಇಟ್ಕೊಂಡಿ.
ಲೇ ಮಂದಿ ಅದಾರ ಇಲ್ಲಿ, ಊರೈತಿ, ನನ್ನ ಅಬ್ರು ಕಳ್ದಿ ಮೊದಲು ನಡಿ ಇಲ್ಲಿದ.
ಈಗ ಮನಿಗ್ ಹೊಕ್ಕನ ಬರ್ತಿಲ್ಲ ತೋಟದ ಮನಿಗೆ, ಅವಾಗ ಐತ್ ನಿನ್
ಓ ಅಕ್ಕ, ಎಲ್ಲಿ ಹೊಂಟಿ? ಸಂತಿ ರೊಕ್ಕ ಕೊಟ್ಟ ಹೋಗುದು. ಆ
ಏಯ್ ಗೌಡನ ಒಂದಿನ ನನ್ ಸೆರಗಿಡಿದಿಲ್ಲ, ನನ್ ಸೆರಗಿಡಾಕ್ ಬಂದಿ ಆ ನಿನ್ನ ನೀನ?
ಓ ಅಕ್ಕ, ಗೌಡ ನೀನ್ ಇಟ್ಕೊಂಡಿರ್ಬೋದು, ನಾ ಇಟ್ಕೊಂಡಿಲ್ಲ. ನಮ್ಮ ಅವನ ಗೌಡ್ರಿಗೆ ಒಂದೇಟ ಸೊಟ್ಟತ್ತ ಬಡದಿಲ್ಲ ಅಂತದ್ರೊಳಗ ಅವ್ನ ಕೆನ್ನಿಗೆ ಹೊಡೆದ ರೊಕ್ಕ ಕೊಡದ ಅಂದ್ರ ನಾ ಬಿಡ್ತೇನೆ ತಾನ ಚೀಲ.
ಲೇ ಬಿಡು, ಆಕಿಗೆ ಯಾಕೆ ಹತ್ತದಿ? ನಿನ್ನ ಕಾಲರಿ ಬೀಳನ ಏನೋ ಒಟ್ಟ ನಿನಗ ನನ್ನ ಅಬ್ರು ಕಳಿಬೇಕಂತ ಮಾಡಾಕತ್ತೀರಿ ನೀವು ಇಲ್ಲಾಕಲಿ.
ಗೌಡ್ರ, ನೀವ್ ಹೇಳರಿ ಬಿಡ್ತೀನಿ ಇವತ್ತ. ನಾಳೆ ತಿಂಗಳ ಪಗಾರ ನಂದು ಹೆಚ್ಚು ಮಾಡ್ರಿ ಸರಿ, ಇಲ್ಲಿದ್ರೆ ಈ ವಿಷಯ ಹೋಗಿ ಗೌಡತಿ ಮುಂದೆ ಹೇಳೇ ಬಿಡ್ತೇನೆ.
ಲೇ ಗೌಡ್ತಿ ಮುಂದೆ ಏನ್ ಹೇಳಕ್ ಹೋಗ್ಬೇಡ, ನೀ ಹೇಳಿ ಎಷ್ಟ್ ಹೇಳ್ತಿಲ್ಲ ಅಷ್ಟು ಪಗಾರ ಕೊಡ್ತಾನ ನಿನಗ, ನೀ ಏನ್ ಚಿಂತೆ ಮಾಡ್ಬೇಡ. ಆದ್ರ ನೂರು ರೂಪಾಯಿ ಹೆಚ್ಚು ಕೊಡ್ತಾನ ಆತಿಲ್ಲ, ಮನ್ಯಾಗ ವಿಷಯ ಗೊತ್ತಾಗ್ಬಾರ್ದು.
ನಮಸ್ಕಾರ ರೀ ಅವ್ವ. ಇನ್ನೊಂದ್ ಎರಡು ಕಿಲೋ ಜೋಳ ಹಾಕಿ ಕೊಡ್ಲೇನ್ರಿ? ಬರೀ ಗಾಂಡ್ದೇನಿ ಕೊಡ್ತೀನಿ ಎರಡು ಕಿಲೋ.
ಈಗ ಗೊತ್ತಾತಿಲ್ಲ ನನ್ನ ಲೆವೆಲ್ ಏನಂತೇಳಿ. ಹಿಂಗ ದಾರಿಗೆ ಬರೋದು ಕಲಿ, ನೀನು ಬದುಕ್ತಿ ನಾವು ಬದುಕ್ತಿನ, ಬರ್ತ ನೀನು.
ಚಿಗವ್ ಮರ್ತಾಳ, ಇಟ್ಟುಕೊಂಡಕ್ಕಿ ಇರುತನ ಕಟ್ಕೊಂಡಕ್ಕಿ ಕಡಿತಕ ಅನ್ನದ. ಹೋಗ ಯವ್ವ ಹೋಗ.
ಲೇ ಏನು ಒಟ ಒಟ ಆಟಾಡ್ಸಾಕತ್ತೈತಿ, ನಡಿ ಅಂಗಡಿಗೆ ನಡಿ.
ಮುಂದಿನ ತಿಂಗಳ ಮೂವತ್ತು ಸಾವಿರ ಪಗಾರ ಕೊಡ್ಬೇಕ್ರಿ.
ಆಯ್ತಾಳ ಆಯ್ತು ಕೊಡ್ತೈತಾಳ ನಡಿ, ಅಂಗಡಿ ಹೋಗಿ ಕುಂಡ್ರೋಗ್ ಚಂದಂಗೆ ಅಂಗಡಿ ಒರೆಸ್ಕೊಂಡು ಪದ್ಧತಿರಿಂದ.
ಲಕ್ಷ್ಮಣ ಬಾಯಿಲಿ.
ಏನತ್ರಿ ಅವ್ವ?
ಅಲ್ಲೋ, ನಿಮ್ ಗೌಡ್ರ ಎಲ್ಲಿ ಹೋಗ್ಯಾರ ನೋಡಿ ಏನ?
ಗೌಡ್ರಿ ಅವ್ರ ತೋಟದ ಮನ್ಯಾಗ ಇರ್ಬೇಕ್ರಿ.
ಅಲ್ಲೋ ಲಕ್ಷ್ಮಣ, ಬರೇ ತೋಟದ ಮನಿ ತೋಟದ ಮನಿ ಅಂತಾನ, ಬರೇ ಮನ್ಯಾಗ ಇರುವಲ್ಲ.
ಗೌಡ್ರು ಹೆಂಗ್ ಮನ್ಯಾಗ ಇರ್ತಾರ್ರಿ, ಹೊರಗ ಬೇಲಿ ಹಾರಾಕತ್ಯಾರ ಅವ್ರು. ಅವರ ಗೌಡ್ರ ಇವತ್ತ ಕರೆಂಟ್ ಬರ್ತಾವತ್ತೇಳಿ ಅಲ್ಲೇ ಇರ್ತೀವಂತ ಹೇಳಿದ್ರು.
ಅಲ್ಲೋ ಲಕ್ಷ್ಮಣ, ನಿಮ್ ಗೌಡರ ನಡುವಾಕಿ ಇತ್ತಿತ್ತ ಸರಿನ ಇಲ್ಲಾಗೈತಿ. ಮಣ್ಣಿ ಬಂಗಾರ ಬಳಿ ಸಿಕ್ತ, ನೀನೆ ಮಲ್ಲಿಗೆ ಹೂ ಸಿಕ್ಕಿತ.
ಅವರ ಬಂಗಾರ ಬಳಿ ಅಟ್ಟ ಸಿಕ್ಕಾವು, ಇನ್ನೊಂದು ತುಸು ದಿವಸ ಹಿಂಗ ಬಾಯಿ ಮುಚ್ಕೊಂಡ್ ನಿತ್ರಿ ಅಂದ್ರ ಬಂಗಾರ ತಾಳಿನ ಬರ್ತೈತಿ ಮನಿಗೆ.
ಯಾಕೆ ಲಕ್ಷ್ಮಣ, ಏನ್ ಯೋಚನೆ ಮಾಡಾಕತ್ತಿ?
ಅವರ ಯೋಚನೆ ಮಾಡಬೇಕಾಗೈತಿ. ಹಿಂಗ ನಾವು ಗಪ್ ನಿಂತೀವಂದ್ರ ನಡಿಬಾರ್ದ ಅನಾಹುತನ ನಡೆದು ಹೋಕೈತಿ.
ಅಂದ್ರ ನಿನ್ನ ಮಾತಿನ ಅರ್ಥ?
ಅವರ ಗೌಡ್ರ ಒಬ್ಬಕಿನ ಇಟ್ಕೊಂಡಾನ್ರಿ.
ಗೌಡ ಮೋಸ ಮಾಡಿದಾರ, ಗೌಡ ಮೋಸ ಮಾಡಿದಾರ.
ಅವರ ಗೌಡ್ರ ಮೋಸ ಮಾಡ್ರಂತ ನೀವು ಹಿಂಗ ನರ ಸತ್ತವ್ರಂಗ ನಿತ್ರ ಪ್ರಯೋಜನ ಇಲ್ಲ. ಇಂಥ ಸಂದರ್ಭದಾಗ ನೀವು ಧೈರ್ಯ ತಗೋಬೇಕ, ಧೈರ್ಯ ತಗೊಂಡ ಎದುರಿಸ್ಬೇಕ ಅದನ್ನ. ನೋಡ್ರಿ, ನಿಮ್ಮ ಮುಂದೆ ಈ ವಿಷಯ ನಾ ಹೇಳ್ಬೇಕಂತ ನಿರ್ಧಾರ ಮಾಡೀನಿ. ನಾನಾಗೆ ಹೇಳಿದ್ರೆ ನಿಮ್ಮ ಮನಸ್ಸಿಗೆ ನೋವು ಆಕತಿ ಅಂತ ತಾಳ್ಮೆಯಿಂದ ನಾ ತಾಳ್ಕೊಂಡಿದ್ದೀನಿ.
ಲಕ್ಷ್ಮಣ, ಈ ಮನ್ಯಾಗ ನಿಂದ್ರದು ಅಟ್ಟ ಅಲ್ಲ, ಒಂದ್ ಅರ್ಧಗಳಿಗೆ ನಿಂದ್ರಂಗಿಲ್ಲ. ಈ ಮನಿ ನನಗ ಋಣ ಕಡಿತು, ನಾ ಹೋಗ್ತೇನೆ ಲಕ್ಷ್ಮಣ.
ಅವರ ಅವರ ಏನ್ರಿ ಇವ ಇದು? ಆ ನೀವು ಹಿಂಗ ಮಾಡ್ತೀರಿ ಅಂತ ನಾ ಬಾಯಿ ಬಿಟ್ಟು ಹೇಳಿದಿಲ್ಲ. ಅವರ ನೀವು ಹೋಗೋದಷ್ಟೇ ಅಲ್ರಿ, ಇದನ್ನ ಎದಿಗೊಟ್ಟಾಗಿ ಎದುರಿಸ್ಬೇಕ್ರಿ. ಇವತ್ತು ನಾ ಹೇಳ್ದಂಗೆ ಕೇಳ್ರಿ, ಗೌಡ್ರು ನಿನಗೆ ಪ್ರತ್ಯಕ್ಷವಾಗಿ ಕಾಣ್ಬೇಕಾದ್ರ ಗೌಡ್ರು ಬಂದ್ರಂದ್ರೆ ಈ ಮನೆಗೆ ನಮ್ಮಪ್ಪಗೆ ಆರಾಮಿಲ್ಲ, ನಾ ಊರಿಗೆ ಹೋಗ್ಕೊಣಂತ ಹೇಳಿ ಹೋಗ್ರಿ. ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಹೊಳ್ಳಿ ಬರ್ರಿ. ಪ್ರತ್ಯಕ್ಷ ಕಂಡಕಿರತ್ತ ಆವಾಗ ಆಕಿನ ಅವ್ರ ಮನಸ್ಸಿನಿಂದ ಓಡಿಸಿ ಬಿಡಕಿರತ್ತ.
ಲಕ್ಷ್ಮಣ, ನನ್ನಿಂದ ಇದು ಸಾಧ್ಯನಾ?
ಅವರ ಸಾಧ್ಯ ಇಲ್ಲದನ್ನ ಸಾಧಿಸಿ ತೋರಿಸ್ಬೇಕ. ಮನುಷ್ಯ ಮನಸ್ಸು ಮಾಡಿದ್ರ ಅಸಾಧ್ಯವಾಗಿದ್ದು ಯಾವುದೂ ಇಲ್ಲ. ಹೆಣ್ಣು ಮನಸ್ಸು ಮಾಡಿದ್ರ ಹೂವು ಆಗಬಹುದು, ಈ ಕಡೆ ಹಾವು ಆಗಬಹುದು. ಯಾಕಂದ್ರೆ ನಮ್ಮ ಗೌಡ್ರ ಮನಸ್ಸು ಕೆಡಿಸಿ ಅವರನ್ನ ಮನಿ ಕರೆಸ್ಕೊಂಡಳಲ್ಲ ಆಕಿನ ನೀವು ಸುಮ್ಬಿಟ್ರು ನಾ ಸುಮ್ ಬಿಡಂಗಿಲ್ರಿ. ಇವತ್ತು ಎರಡರಾಗ ಒಂದು ಆಗಕ್ಕ ಬೇಕ. ಯಾಕಂದ್ರ ನಮ್ಮ ಗೌಡ್ರ ನೋಡಿದ್ರ ಸುತ್ತ ಹತ್ತ ಹಳ್ಳಿ ನಡಗತಾವ. ಅಂಥವ್ರು ತಲೆ ತೆಗಸು ಕೆಲಸ ಮಾಡಾಕ ನನ್ನಿಂದ ನೋಡಕ್ ಆಗುದಿಲ್ರಿ ಇವರ. ನೋಡ್ರಿ, ನಾ ಹೇಳ್ದಟ್ ಕೇಳ್ರಿ. ಹಾ, ಗೌಡ್ರು ಬಂದ್ರಂದ್ರ ನೀವು ಚೀಲ ತುಂಬ್ಕೊಂಡ ಹೊರಗೆ ಹೋಗಿಬಿಡ್ರಿ. ಮುಂದೆ ಏನು ಮಾಡ್ಬೇಕು ನಾನು ನೋಡ್ಕೋತೀನಿ.
ಆತ್ ಲಕ್ಷ್ಮಣ, ನೀ ಹೇಳ್ದಂಗೆ ಕೇಳ್ತಾನ ಲಕ್ಷ್ಮಣ.
ನನ್ನ ನಿನ್ನ ನಡು ಈ ವಿಷಯ ಅಷ್ಟ ಗೊತ್ತಿರ್ಬೇಕ್ರಿ.
ಹೌದ್ ಲಕ್ಷ್ಮಣ.
ಯಾರ ಮುಂದೆ ಅಪ್ಪಿ ತಪ್ಪಿ ಬಾಯಿ ಬಿಡಬೇಡ್ರಿ.
ಇಲ್ಲ.
ನಡ್ರಿ ಈಗ ಒಳಗೆ ನೀವು.
ರೀ, ನಾವೊಂದ್ ನಾಲ್ಕು ದಿವಸ ಊರಿಗೆ ಹೋಗಿ ಬರ್ತೇನ್ರಿ.
ಈಗ ಯಾಕೆ ನಾಲ್ಕು ದಿವಸ ತವ್ರ ಮನೆಗೆ?
ರೀ, ನಮ್ಮ ಅಪ್ಪಾಗ ಆರಾಮಿಲ್ಲತ್ರಿ, ಒಂದ್ ನಾಲ್ಕು ದಿವಸ ಹೋಗ್ಕನ್ರಿ.
ನಾಲ್ಕು ದಿವಸ ಊರಿಗೆ ಹೋಗಿ ಬರ್ತಿ? ಅಲ್ಲಲ್ಲಿ ನಿನ್ನ ಬಿಟ್ಟು ನಾ ಹೆಂಗಿರ್ಲಿ?
ನನಗೂ ನಿಮ್ಮನ್ನ ಬಿಟ್ಟು ಹೋಗಾನ ಆಗವತ್ರಿ. ಏನ್ ಮಾಡೋದೈತಿ, ಅಪ್ಪಾಗ ಆರಾಮಿಲ್ಲ, ಹೋಗಿ ಬರ್ತೇನ್ರಿ. ಮನಿ ಕಡೆ ಹುಷಾರ್ರಿ.
ಶಿವನೇ ಶ್ಯಾಂಬುಲಿಂಗ, ನಾನು ಹೆಂಡ್ತಿರೇ ಮನೆ ಬಿಟ್ಟ ಅವ್ರ ಅಪ್ಪ ನೋಡಕ್ ಹೋದಳು, ಇನ್ನು ನನ್ನ ಗತಿ ಹೆಂಗ? ಇನ್ನು ನಾನು ನಮ್ಮ ಬಾಯಿಗೆ ಫೋನ್ ಹಚ್ಚಿರ ಆತ್ಲ, ಅಕ್ಕಿ ಹೋದಾಳು ಏನು ಎಲ್ಲಿ ಹೋಗ್ಯಾಳು? ಹಲೋ ಲೇ ಗೌಡ್ರ ಕಪಾಟ, ಲೇ ಎಲ್ಲಿದಿ? ಅರ್ಜೆಂಟಾಗಿ ಮನೆಗೆ ಬಾ ಐದು ನಿಮಿಷನ್ಯಾಗ. ಯಾಕಂದ್ರ ನನ್ನ ಹೆಂಡತಿ ತವ್ರ ಮನೆಗೆ ಹೋಗ್ಯಾಳ. ಏನಿದ್ರು ನಾಲ್ಕು ದಿವಸ ನೀನ ನನ್ನ ಮನೆಗಿನ್ನ ಗೌಡ್ತಿ, ಬಾ ಮೊದಲು ಅರ್ಜೆಂಟಾಗಿ ಮನೆ ಕಡೆ.
ಅವ್ವಾ, ಈ ಮನಿಗೆ ನಾನ ನಾಲ್ಕು ದಿವ್ಸ ಗೌಡ್ತೆ ಗೌಡ ನಾಲ್ಕು ದಿವ್ಸ ಗೌಡ ಗೌಡತೆ ಆಗ್ತಿ ಬಾ ಅಂತ ಹೇಳಣ. ಇನ್ನು ಬರಕ್ ಹೇಳಿಲ್ಲ. ಗೌಡ, ಏ ಗೌಡ, ಎಲ್ಲದಿಯೋ? ಗೌಡ್ರ ಗೌಡ್ರ,
ಬಾರಿ ನನ್ನ ಚಿನ್ನ.
ಏ ಬಿಡ್ರಿ, ಚಿನ್ನ ಅಂದ್ರ ಚಿನ್ನ ಅಂತ ಬಂದಾಗ ಬರೀ ಚಿನ್ನ ರನ್ನ ಬೆಳ್ಳಿ ಅಂದ್ರ ಅಲ್ಲ ನೋಡು. ನನ್ನ ನೋಡಾಕ ಕರೀದ್ರ ಅಂದ್ರ ಬರುವಾಗ ಬೆಳ್ಳಿ ಅಂದಾಗ ಬೆಳ್ಳಿ ತರ್ಬೇಕು, ಚಿನ್ನ ಅಂದ್ರ ಚಿನ್ನ ತರ್ಬೇಕು, ಬಂಗಾರ ಅಂದ್ರ ಬಂಗಾರ ತರ್ಬೇಕು. ಅದ್ ಬಿಟ್ಟು ಬರೀ ಚಿನ್ನ ಬೆಳ್ಳಿ ಬೈಲಿ ಬಂಗಾರ ಅಂದ್ರ ಆಗೋದಿಲ್ಲ. ಹಾ
ಹಂಗಾದ್ರ ನಿನಗ ನಾ ಚಿನ್ನನ ಅನ್ನಂಗಿಲ್ಲ. ಕಲ್ಲಂಗಡಿ, ಪೇರು ಹಣ್ಣ, ಜಿಲೇಬಿ, ಮೋಸಂಬಿ, ಆಪಲ ಅಂತ ಹೇಳಿ ಕರಿತೇನೆ. ಅದಕ್ಕೇನೈತಿ, ದುಡ್ಡು ಭಾಳ ಖರ್ಚ ಆಗಂಗಿಲ್ಲ.
ಅಯ್ಯ, ನಾ ಕಂಡಿನ್ ಬಿಡ್ರಿ, ನಿಮ್ದು ಇಷ್ಟ ಪ್ರೀತಿ.
ನಡಿಯೇ ನನ್ನ ಜಾಮೂನ. ನಿನಗಾಗಿ ನಾ ಏನ್ ತಂದೀನಿ ಗೊತ್ತಾ? ನಿನಗಾಗಿ ನಾ ಒಂದು ಉಡುಗೊರೆ ತಗೊಂಡು ಬಂದಿದ್ದೀನಿ.
ಅದೇನ್ ತಂದಿಯೋ?
ಏನ್ ತಂದಿದ್ದೀನಿ ತಗೋ ನನ್ನ ಉಡುಗೊರೆ.
ಏನ್ ತಂದಿದ್ಯೋ? ಅಯ್ಯಯ್ಯ, ಇದೊಂದ್ ಸೀರೆ ತಂದ ದೊಡ್ಡ ಹುಡುಗರು ತಂದು ಅಂತ ಹೇಳ್ತೀಯಲ್ಲ ನನಗ. ಹಾ, ಕೊಡದ್ ಕೊಟ್ರ ದೊಡ್ಡದ್ ಏನಾರ ಹುಡುಗರು ಕೊಡ್ಬೇಕಪ್ಪ. ಅದು ಬಿಟ್ಟ ಇದೊಂದು ಬಿಟ್ಟಿ ಸೀರೆ ತಂದಾನ ನೋಡು. ಕೊಡೋದಿತ್ತಂದ್ರ ಅವ್ರ ದಂಡಿಗೆ ಅಲ್ಲಿ ಹೊಲ ಐತಲ್ಲ, ಅದ ಐದ್ ಎಕರೆ ಜಮೀನ ನನ್ನ ಹೆಸರಲ್ಲಿ ಹಚ್ಚಬಾರ್ದನ?
ಶಿವನೇ ಶಾಂಬುಲಿಂಗ, ಅದನ್ನ ಈಗಾಗಲೇ ಐದು ಎಕರೆ ಜಮನಾಗ ಬರೆದು ಕೊಟ್ಬಿಟ್ಟನಿ.
ನೋಡ, ಜಮನಾಗರ ಬರೀ ಯಮ್ನಾಗರ ಬರೀ, ನಾನೇನು ಬರಗೈಲೇ ಕಳಿಸ್ಬೇಕತ್ತೇನ?
ಲೇ ಕೊಡ್ತನ್ಲ, ಯಾಕೆ ಬಡ್ಕೋತಿ? ಸ್ವಲ್ಪ ತಡ್ಕೋ, ಕೊಡ್ತೀನಿ, ತಡ್ಕೋ ತಡ್ಕೋ. ಅಲ್ಲ ಹಡ್ಸಿಗಂಡ ಮಗ ಲಕ್ಷ್ಮಿ ಈಗ ಬರ್ಬೇಕಾ ಮಗ ಅವ?
ಹ್ಮ್ ಗೌಡತ್ ಗೌಡ ಏನಾರ ಬಿರಿಯಾನಿ ಚಿಕನ್ ಗಿಕನ್ ತರ್ಸದ್ ಬಿಟ್ಟ ಮಾವಿನ ಹಣ್ಣ ಪೇರು ಹಣ್ಣ ಅವನ ಇವನ ಇಟ್ಟಾನ. ಪುಣ್ಯಕ್ಕ ಇವನಾರ ಇಟ್ಟಾನ, ಅದ್ನಾರ ತಿಂದು ಹೊಟ್ಟೆ ತುಂಬ್ಕೋತ್ನ.
ನಾಲ್ಕು ದಿವ್ಸ ಹೋಗಿ ಬರ್ತನ ಅಂತ ಹೇಳಿದ್ಲೆ, ಈಗ ಯಾಕೆ ಬಂದೆ?
ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಮ್ಮ ಊರವ್ರ ಭೇಟಿ ಆಗಿದ್ರಿ, ನಿಮ್ಮ ಅಪ್ಪಾಗ ಆರಾಮಾಗೈತೆ ಅಂದ್ರು, ನಾನು ಹೊಳ್ಳಿ ಬಂದೇನ್ರಿ ನಾ.
ಲೇ ಲೇ ನಿಂದ್ರಲೇ. ಅಲ್ಲ, ನಾಲ್ಕು ದಿವಸ ಇದ್ದಕ್ಕೆ ನಿಮ್ಮ ಅಪ್ಪನ ಉಪಚಾರ ಮಾಡಿ ಬರ್ಬೇಕಾಗಿತ್ಲ, ಈಗ ಯಾಕೆ ಬರಕ್ ಹೋಗಿದ್ದಿ?
ಇಲ್ರಿ, ನಿಮ್ಮನ್ ಬಿಟ್ಟು ಇರಾಕ ಆಗ್ಲಿಲ್ರಿ, ಅದಕ್ಕ ಬಂದೇನ್ರಿ ಹೊಳ್ಳಿ.
ಓ, ನನ್ನ ನನ್ನ ಬಿಟ್ಟು ಇರಕ್ಕಾಗಿಲ್ಲ ನೋಡ. ನಿಮ್ಮ ಅಪ್ಪನ ನಾನು ನೀನು ಕೂಡಿ ವ್ಯವಸ್ಥೆ ಮಾಡಿ ಬರೋನು ನಡಿ, ಆದ್ರೆ ಹೋಗುನು ಬಾ.
ಏ ಬ್ಯಾಡರಿ, ಅವ್ರಿಗೆ ಆರಾಮಾಗೈತೆ ಅಂತ ಬ್ಯಾಡ್ರಿ.
ಎಲ್ಲ ಯಾರ ಮಾಡಿದ್ರೆ? ಏ ಅಡಿಗೆ ಮನೆಗೆ ನಡಿ, ಅಡಿಗೆ ಮನೆಗೆ ನಡಿ ಅಣ್ಣಿ.
ಯಾಕ್ರಿ ಯಾಕೆ ಬೆನ್ನ ಹತ್ತಾಕ್ತಾರ್ರಿ ಅಂದ?
ನಿನ್ನ ಬಿಟ್ಟು ಇರಕ್ ಆಗೋಲ್ಲ ಚಿನ್ನ ನನಗ.
ನನ್ ಬಿಟ್ಟಿರಾನ ಆಗೋತ್ರಿ?
ಹ್ಞೂ ನಡಿ.
ನಾ ಅನ್ಕೊಂಡಿನಿ ಯಾರು ಕೂಡ ನಿನ್ ಸಂಬಂಧ ಐತೆ ತಂದ ಆಕಿಗೆ ಸೀರೆ ತಂದು ಕೊಟ್ಟಿನಿ.
ಲೇ, ಇಲ್ಲಿ ದೊಡ್ಡ ಸ್ವಾಮಿಗಳು ಬಂದಿದ್ರು ಮನೆಗೆ. ನನ್ನ ಹೆಂಡತಿಗೆ ಮಕ್ಕಳ ಆಗಿಲ್ಲ ಅಂತ ಹೇಳಿ ಕೆರಿಂದ ಹೇಳಿ ಹೇಳಂತ್ಲೆ ಶಿವ ಅಂದ್ರು. ಸೀರಿನ ಬತ್ತು, ಸೀರೆ ಬಂದ ಕೂಡ್ಲೆ ಈ ಸೀರೆ ನಿನ್ ಹೆಂಡತಿ ಉಟ್ಕೊಲ್ಲಂದ್ರ ಮಕ್ಕಳಾಕಾವ ಅಂತ ಅವ್ರ ಹೇಳಿದ್ರು. ಅದಕ್ಕಾಗಿ ನೀವು ಉಟ್ಕೋತಿ ಅಂತ ಹೇಳ್ಕಿರಿಂದ ಇಲ್ಲಿ ತಂದು ನಾ ಇಟ್ಟಿನಿ.
ಹೌದಾ? ಈ ಹಣ್ಣು ಯಾರು ತಿಂದ್ರು?
ಆ ಹಣ್ಣನ್ನ ನಾನ ತಿಂದನಿ.
ನೀ ತಿಂದ್ರ ಕೈಯಾಗ ಹಿಡ್ಕೊಂಡ್ ಬರ್ತಿದ್ದೆ, ಬಾಗ್ಲ ತೆಗಿತಿದ್ದಿ. ಇಲ್ಲಿ ಏನೋ ನಡ್ದೈತಿ.
ಲೇ ಲೇ ಏನು ನಡೆದಿಲ್ಲ ಲೇ, ಏನು ನಡೆದಿಲ್ಲ.
ಅಲ್ವಾ, ತೋಟದ ಮನ್ಯಾಗ ಅಟ್ಟ ಬಂದ್ ಹೊಕ್ಕಿ ತಿಳ್ಕೊಂಡ್ರ ಅಡಿಗೆ ಮನ್ಯಾಗ ಕಾಲಿಟ್ಟೇನೀಗ?
ಅಲ್ಲ ಲಕ್ಷ್ಮಣ, ನಿಮ್ಮನ್ನ ಗೌಡ ಮನಿಗ್ ಬಾ ಅಂತಂದ ಅಂದಾಗ ಬಂದನ, ಇದ್ರ ನಂದೇನ್ ತಪ್ಪೈತಿ? ಬಿಡಪ್ಪ, ನಾ ಹೊಕ್ಕನ್ ಬಿಡ.
ನಿಂದ್ರ ಬಲ್ಲಿ, ಎಟ್ಟಿ ದಿವಸ ನಿಂಗ ಕದ್ದ ಮುಚ್ಚಿ ಅಡ್ಡಾಡಕೇದಿ? ಆ ಗೌಡತಿ, ಗೌಡ್ರ ಬರೀಲಿ ಹೊರಗ.
ಲಕ್ಷ್ಮಣ, ನಿನ್ ಕೈ ಮುಗಿತನಪ್ಪ, ಬಿಟ್ಬಿಡ, ನಾ ಹೊಕ್ಕೇನ.
ಯವ್ವ, ಬಿಡಾಕತ್ತಿ ಕೈ ಹಿಡಿದಿಲ್ಲ. ಗೌಡತಿ, ಗೌಡ್ರ ತೋಟದ ಮನೆಗೆ ಯಾಕೆ ಹೋಗ್ತಾರೋ ಅಂತ ಕೇಳ್ತಿದ್ರಲ್ಲ, ಈ ಹಕ್ಕಿ ಕಾವಲ ಮಾಡಾಕ ಹೊಕ್ಕಿದ್ರಿ. ಇವತ್ ಈ ಹಕ್ಕಿ ಇವತ್ತ ನಿಮ್ಮ ಮನೆಗೆ ಬಂದೈತಿ ಅಂದ್ರ ಹೆಂಗ್ ಬಿಡಾಕ ಬರ್ತೈತ್ರಿ? ಗೌಡ್ರ ಬರ್ರಿ ಮುಂದ, ಯಾಕೆ ಹಿಂದೆ ನಿಂತಾರಿ?
ಏನಾತು?
ಏನಾಗಿಲ್ರಿ, ಹೊರಗೆ ಬರೀಲಿ. ತಪ್ಪು ಮಾಡಿ ತಪ್ಪಿಸ್ಕೊಂಡು ಹಿಂದ್ ಕೂತ್ರ ಮುಚ್ಚಿ ಹೋಗತೇನ, ಮುಂದ್ ಬರೀಲಿ ಹೊರಗ.
ಅಲ್ಲಲ್ಲಿ ನಾ ಏನ್ ತಪ್ಪು ಮಾಡೇನಿ?
ನೀವೇನ್ ತಪ್ಪು ಮಾಡಿರಿ?
ಹಾ ಮತ್ತ
ತಪ್ಪು ಮಾಡಿದ ಪ್ರತ್ಯಕ್ಷ ಕನ್ನಡಿ ಕೈಯಾಗಿರಕಾಗ್ಲೆ ನಾಯಿನ ತಪ್ಪು ಮಾಡೇನಂತ್ರಿ, ಇವ್ರು ಯಾಕೆ ಬಂದಿರಿ ಇಲ್ಲಿ?
ಲಕ್ಷ್ಮಣ ಕೇಳಾಕತ್ತೇನೋ, ಎದಕ್ ಬಂದ್ರು ಹೇಳ್ರಿ ಅಲ್ಲಿ.
ಏಯ್ ಸುಮ್ಮ ಬಾಯಿ ಮುಚ್ಕೊಂಡು ಒಳಗ್ ನಡಿ.
ಗೌಡ್ರ, ಅವ್ವರನ್ನ ಬಾಯಿ ಮುಚ್ಚಿ ಒಳಗ್ ಕಳಿಸಿದ್ರ ಜನರ ಬಾಯಿ ಮುಚ್ಚಾಕತ್ತೇನ್ರಿ? ಆ ನಾಲ್ಕು ಜನರಾಗ ಹೌದ್ ಅನ್ನಿಸ್ಕೊಂಡ ಬಾಳೆ ಮಾಡಿದ ಮಣಿತಾನ್ ನಿಂಬುದ. ಆ ಅವ್ವಾಕಿ ಬಾಯಿ ಸತ್ತಕ್ಕಿ, ನೀವು ಅಂದಿದ್ ಅನ್ಸ್ಕೊಂಡ ಮಾಡಿದ ನೋಡ್ಕೊಂಡ್ ನಿಂದ್ರಾಕಾಕಿ ಮೂಕ ಬಸವನಲ್ಲ, ಮನುಷ್ಯಳದಾಳ. ಮದುವೆಯಾಗಿ ಇಷ್ಟು ವರ್ಷ ಆದರೂ ಮಕ್ಕಳ ಹಡಿಲಿಲ್ಲ ಅಂತ ಕೊರಗ ಆಕಿ ಮನುಷ್ಯನಾಗ ಯಾವತ್ತು ಕೊರ್ಯಾಕತೈತಿ. ಆ ಅದರ ವಿಚಾರ ಗೊತ್ತಿಲ್ಲ. ನಿನ್ನ ಸ್ವಾರ್ಥ ಸುಖಕ್ಕಾಗಿ ಮನಸ್ಸು ಬಂದ ಹೆಣ್ಣು ಮಕ್ಕಳ ಜೋಡಿ ಚೆಲ್ಲಾಟ ಆಡಿದ್ರ ಜೀವನ ಆತಾರನ್ರಿ? ಆ ಎಂತ ಮಣಿತಾನ್ ನಿಮ್ಮದ, ಹತ್ತ ಮಂದಿಗೆ ಕೈ ಎತ್ತಿ ದಾನ ಕೊಟ್ಟ ಮಣಿತಾನ್ ನಿಮ್ಮದ. ಇವತ್ತ ಹತ್ತು ಜನ ಈ ಮಗನಿಗೆ ಕ್ಯಾಕರ್ಸಿ ಉಗುಳಾಕತ್ಯಾರ್ರಿ. ನೋಡು ತಂಗಿ, ನೀ ತಪ್ಪು ತಿಳ್ಕೋದಿಲ್ಲ ಅಂದ್ರ ಈ ಮನಿ ಆಳಾಗಿ ಒಂದು ಮಾತು ಹೇಳ್ತೇನೆ.
ಲಕ್ಷ್ಮಣ, ಅದೇನಂತ ಕೇಳಪ್ಪ, ನಿನ್ ಮಾತ್ ನಾ ನಡೆಸ್ಕೊಡ್ತೀನ.
ಅವರ ಇಟ್ಟು ದಿವಸ ನೀವು ಯಾರೋ ಅಂತೇಳಿ ನಿಮ್ಗ ಏಕ್ ಹೊಚಿನ್ಲೆ ಮಾತಾಡಕತ್ತಿದೀನಿ. ಈ ರೀತಿ ಕದ್ದ ಮುಚ್ಚಿ ಕಬ್ಬಿಣ ಪಡೆದಾಗ ತೋಟದ ಮನ್ಯಾಗ ಅಡ್ಡಾಡಿದ್ರ ಏನಂತಾರ? ಹಾದ್ರ ಅಂತಾರ. ಹಂಗಾಗುದು ಬೇಡ ರೀ ಇವ. ಹೆಂಗೋ ನಮ್ಮ ಗೌಡತಿಗೆ ಮಕ್ಕಳಾಗಿಲ್ಲ, ನೀ ಹೂ ಅಂದ್ರ ಇವ್ರಿಗೆ ಎರಡನೇ ಹೆಂಡತಿಯಾಗಿ ಕಾಯಂ ಇದ ಮನ್ಯಾಗ ಇದ್ದು ಬಿಡ್ರಿ.
ಲಕ್ಷ್ಮಣ ಏನ್ ಮಾತಾಡಕತ್ಯ?
ಲೇ, ಇದಕ್ ನಾ ಒಪ್ಪಂಗಿಲ್ಲ.
ಅವರ ಹೆಂಡತಿಯಾಗಿ ಬಂದಿ ಮನ್ಯಾಗ ಬಾಡಿಗೆ ಎತ್ತಿನಂಗ ದುಡಿದ್ರ ಅದ ಜೀವನ ಅಲ್ಲ. ಹಿರಿಯರ ಅದರದ ಅನ್ನೋದೊಂದ ಗೌರವ ಉಳಿಸ್ಕೊಂಡ್ ಬಂದಾರ ಈ ಮನಿಗೆ. ಅದಕ್ಕೋಸ್ಕರ ಈ ನಿನ್ನ ಹೊಟ್ಟಿಲೆ ಮಕ್ಕಳು ಹುಟ್ಲಿಕ್ಕರ ಏನಾತ, ಮುಂದೆ ಈ ಹೆಣ್ಮಗಳ ಹಡದ ಈ ಮಣಿತಾಣದ ಗಣತಿ ಗೌರವ ಕೀರ್ತಿ ಉಳಿಸ್ಲಿ ಅನ್ನೋದು ನಮ್ಮ ಆಶೆ ರೀ. ಅದಕ್ಕ ಹೇಳಕ್ತೀನಿ ಅಲ್ರಿ, ಒಪ್ಪಂಗಿಲ್ಲ ಅಂತೀರಿ. ಕೈಯಾಗ ಹಣ ಕೊಟ್ಟು ಇನ್ನೊಬ್ರ ಹೆಣ್ಣು ಮಕ್ಕಳ ಜೋಡಿ ಮಜಾ ಮಾಡಿ ಮನಿಗ್ ಬಂದ್ರ ಅದಕ್ಕೆ ಗಂಡಸಾಗಂಗಿಲ್ಲ. ಮನಿಗೆ ಮಕ್ಕಳನ್ನ ಹುಟ್ಟಿಸ್ಬೇಕ. ನಿಮ್ಮ ಹಿರಿಯರ ನಿಮ್ಮನ್ನ ಹುಟ್ಟಿಸ್ಯಾರ ಅಂದ್ರ ನೀವ ಇನ್ನು ಮುಂದೆ ಹುಟ್ಟಿಸು ಪ್ರಯತ್ನ ಮಾಡ್ಬೇಕ್ರಿ.
ಏನಂತೀರಿ ಇದಕ್ಕ?
ಹೌದ್ ಹೌದು, ನೀ ಹೇಳೋ ಮಾತ ಬರಾಬರಿ ಐತಿ.
ಇದಕ್ಕೆ ನೀ ಏನಂತೀರಿ ಅವರ?
ಇಷ್ಟೊಂದು ಬುದ್ಧಿವಂತ ಅದಿ ಅಂತ ಈಗ ಗೊತ್ತಾತಪ್ಪ. ನೀ ಹೆಂಗ್ ಹೇಳ್ತಿಲ್ಲ ಹಂಗ ಕೇಳ್ತೇನೆ ಲಕ್ಷ್ಮಣ.
ಅವರ ಮನುಷ್ಯ ತಪ್ಪು ಮಾಡೋದು ದೊಡ್ಡದಲ್ಲ, ತಪ್ಪು ಮಾಡಿದ ಬಳಕ ಇದು ತಪ್ಪು ಅಂತ ತಿಳ್ಕೊಂಡ ನಡೀತೈತಿಲ್ಲ, ಆದ ದೊಡ್ಡತನ. ನೋಡ್ರಿ, ನೀ ಯಾವಾಗ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಹ್ಞೂ ಅಂದ್ರಿಲ್ಲ, ಇನ್ನು ಮುಂದ ಇವ್ರ ದೊಡ್ಡ ಗೌಡ್ರು, ನೀವು ಸಣ್ಣ ಗೌಡತ್ಯಾರು. ಗೌಡ್ರ, ಇನ್ನು ತೋಟದ ಮನೆಗೆ ಹೋಗೋದು ಬೇಡ ರೀ. ಈ ಗೌಡತಿನ ಕರ್ಕೊಂಡ್ ಇದ ಮನ್ಯಾಗ ವರ್ಷ ತುಂಬ ಗುಡದ ತೊಟ್ಟಲ ಕಟ್ಟಾಕ ಬೇಕಿ ಜನತಿಗೆ.
ಆಯ್ತು ಲಕ್ಷ್ಮಣ, ನೀ ಹೇಳ್ದಂಗ ಆಗ್ಲಿಲ್ಲ, ಅದಕ್ಕೇನೈತಿ.
ಹೆಂಗತ್ತೀರಿ ಅವರ?
ಮನ ನೀ ಹೇಳುದು ಕರೆ ಐತೆ. ಇನ್ ಮೇಲ ತಿಕ್ ನನ್ನ ಸಣ್ಣ ತಂಗಿ.
ಇದಕ್ಕಂತಾರ ನೋಡ್ರಿ, ಗೌಡ್ರದು ದೊಡ್ಡ ಗುಣ ಅಂತ.